ಎಲ್ಲರಿಗೂ ನಮಸ್ತೆ. ಜೀವನದಲ್ಲಿ 8 ವಿಷಯಗಳನ್ನು ಯಾವಾಗಲೂ ನೆನಪಿನಲ್ಲಿಡಿ. ಒಂದು, ನಗುವುದನ್ನು ಕಲಿಯಿರಿ, ಏಕೆಂದರೆ ಈ ಜೀವನವು ಅಳುವುದನ್ನು ಹುಟ್ಟಿದ ತಕ್ಷಣ ಕಲಿಸುತ್ತದೆ. ಎರಡು, ಒಂಟಿಯಾಗಿ ನಡೆಯಲು ಕಲಿಯಿರಿ, ಏಕೆಂದರೆ ಬೆಂಬಲ ಎಷ್ಟೇ ಬಲವಾಗಿದ್ದರೂ ಒಂದು ದಿನ ಅದು ತನ್ನ ನಿಜ ರೂಪವನ್ನು ತೋರಿಸಿಯೇ ಬಿಡುತ್ತದೆ. ಮೂರು, ನೀರು ತನ್ನನ್ನು ಸಂಪೂರ್ಣವಾಗಿ ನೀಡುವ ಮೂಲಕ ಮರವನ್ನು ಬೆಳೆಯುವಂತೆ ಮಾಡುತ್ತದೆ. ಆದ್ದರಿಂದ ನೀರು ಎಂದಿಗೂ ಮರವನ್ನು ಮುಳುಗಲು ಬಿಡುವುದಿಲ್ಲ. ನಾಲ್ಕು, ಎಷ್ಟೇ ದುಬಾರಿ ಕಾರಿನಲ್ಲಿ ಪ್ರಯಾಣಿಸಿದರೂ ಕೊನೆಯ ಪಯಣ ಬಿದಿರಿನ ಆರತಿಯಲ್ಲೇ ಸಾಗಬೇಕು. ಇದು ಜೀವನದ ಸತ್ಯ. ಐದು, ಜೀವನದಲ್ಲಿ ಹಣ ಸಂಪಾದನೆ ಮಾಡಬೇಡಿ, ಒಳ್ಳೆಯತನವನ್ನು ಸಂಪಾದಿಸಿ, ಏಕೆಂದರೆ ಸ್ಮಶಾನದಲ್ಲಿ ಬಿಡಲು 4 ಕೋಟಿಯಲ್ಲ, ನಾಲ್ಕು ಜನರು ಬರುತ್ತಾರೆ. ಆರು, ಔಷಧವು ಜೇಬಿನಲ್ಲಿರದೆ ದೇಹದಲ್ಲಿ ಹೋದರೆ ಮಾತ್ರ ಅದರ ಪರಿಣಾಮವನ್ನು ಬೀರುತ್ತದೆ. ಅದೇ ರೀತಿ ಒಳ್ಳೆಯ ಆಲೋಚನೆಗಳು ಮೊಬೈಲ್ನಲ್ಲಿ ಇಲ್ಲದೆ ಹೃದಯಕ್ಕೆ ಪ್ರವೇಶಿಸಿದರೆ ಜೀವನ ಯಶಸ್ವಿಯಾಗುತ್ತದೆ. ಏಳು, ಮನುಷ್ಯನ ಅತ್ಯುತ್ತಮ ಒಡನಾಡಿ ಅವನ ಆರೋಗ್ಯ. ಅವನು ಅದನ್ನು ತೊರೆದರೆ ಪ್ರತಿಯೊಂದು ಸಂಬಂಧಕ್ಕೂ ಹೊರೆಯಾಗುತ್ತಾನೆ. ಎಂಟು, ಖಾಲಿ ಹೊಟ್ಟೆ ಹಾಗೂ ಖಾಲಿ ಜೇಬು ಜೀವನದಲ್ಲಿ ಕಲಿಸುವಷ್ಟು ಪಾಠವನ್ನು ಯಾವ ಶಿಕ್ಷಕರು ಅಥವಾ ಯಾವುದೇ ವಿಶ್ವವಿದ್ಯಾಲಯ ಕಲಿಸಲು ಸಾಧ್ಯವಿಲ್ಲ. ಇವತ್ತಿನ ಈ ಚಿಕ್ಕ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.